ಅವ್ರಲ್ಲಿ ಮಾತಾಡ್ತಿದ್ರು ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡೂ ಕಿವಿಯನ್ನು ಕಿವಿಗೆ ಮಾಡಿ ನೀನು ಕಿವಿ ಕೇಳಿದೆ ಕೊಟ್ಟು ಕೇಳಿದ್ರೆಪ್ಪ ಮೂರು ಮೂರು ಜನ ಇದ್ರು ಯಾರ ಮೂರು ಅದೇ ನಿನ್ನ ಕಂಡ ಹತಾಶರ ತ ಎದ್ದ ಚಕ್ರವರ್ತನ ಅವರು ಎಂತದಂದು ದಶರಥ ಇದ್ದ ದಶರಥ ಭೂಪತಿ ಅಲ್ಲಿ ಅವರೊಟ್ಟಿಗೆ ಗಡ್ಡ ಬಿಟ್ಟಿರ್ತನಲ್ಲ ಬಿಳಿ ಗಡ್ಡ ಬಿಳಿ ಗಟ್ಟೆ ಅದೇ ಗುರು ಏ ನಿಮ್ಮ ಗುರು ಅನಿಷ್ಠ ಎಂತ ವಶಿಷ್ಟ್ರೆ ನಮ್ ಕುಲಪುರವ್ರು ವಶಿಷ್ಟ ವಸಿಷ್ಠರು ಮಹಾರಾಜರು ವಶಿಷ್ಟರು ವಶಿಷ್ಟ ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಯಾರು ಇದ್ದೇ ಸುಮ್ಮನೆ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ ಹೌದೇನೆ ಮಂತ್ರಿ ಈ ಮಂತ್ರಿಗಳೆಲ್ಲ ಸುಮ್ಮ ಸುಮ್ಮನೆ ಮಾತಾಡೋದೇನೆ ಸುಮ್ಮನೆ ಅವರು ಸುಮ್ಮನೆ ಇದ್ರು ಇವ್ರು ಬಿಡೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೇಗೆ ಮಾಡಿ ಮೂರು ಜನ ಇದ್ರು ಮೂರು ಅದೇ ನಿನ್ನ ಕಂಡ ಆ ದಶರಥ ಅವರು ಚಕ್ರವರ್ತಿಗಳ ದಶರಥ ಇದ್ದ ದಶರಥ ಮಹಾ ಅವರೊಟ್ಟಿಗೆ ಅವನ ಗೀತ ಈ ಗಟ್ಟ ಬಿಟ್ಟಿರ್ತನಲ್ಲ ಬಿಳಿ ಗಟ್ಟ ಬಿಳಿ ಗಟ್ಟಷ್ಟು ಅದೇ ಗುರು ಏ ನಿಮ್ಮ ಗುರು ಅನಿಷ್ಟ ಎಂತ ವಶಿಷ್ಠ್ರೆ ನಮ್ ಕುಲಪುರ ವಶಿಷ್ಠ ವಶಿ ವಶಿಷ್ಠ ಮಹಾರಾಜರು ವಶಿಷ್ಠರು ವಶಿಷ್ಠ ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಯಾರು ಅದೇನೆ ಸುಮ್ಮನೆ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ ಹೌದೇನೆ ಮಂತ್ರಿ ಈ ಮಂತ್ರಿಗಳೆಲ್ಲ ಸುಮ್ ಸುಮ್ಮನೆ ಮಾತಾಡುದಾನೆ